Vijayapura ತಾಲೂಕಿನ ಭೂತನಾಳದ ಪವಿತ್ರ ಪುಣ್ಯ ಪಾವನ ಭೂಮಿ ಶಿವಾಜಿನಗರ ಭಂಡಾರ ವಸ್ತಿಯಲ್ಲಿರುವ ಶ್ರೀ ವಿಠ್ಠಲ ರುಕ್ಮಿಣಿ ಮೂರ್ತಿ ಪ್ರಾಣ ಪ್ರತಿಷ್ಠಾಪನೆ ಮತ್ತು ಕಳಸಾರೋಹಣ ಹಾಗೂ ಐವತ್ಮೂರನೇ ಅಖಂಡ ಹರಿನಾಮ ಸಪ್ತಾಹ ಮತ್ತು ವಿಜೃಂಭಣೆಯಿಂದ ಜಾತ್ರಾ ಮಹೋತ್ಸವ ಜರುಗಿತು. ಭೂತನಾಳ ತಾಂಡ ಶ್ರೀ ವಿಠ್ಠಲ ಮಂದಿರದಿಂದ ಸುಮಂಗಲೆಯರಿಂದ ಕುಂಭಮೇಳ ಎರಡ್ನೂರ ಐದು ಮಹಿಳೆಯರು ಭಾಗಿಯಾಗಿದ್ದು, ಬ್ಯಾಂಡ್ ಬಾಜಾದೊಂದಿಗೆ ಭವ್ಯ ಮೆರವಣಿಗೆ ಆರಂಭವಾಯಿತು. ಅನಂತರ ಶಿವಾಜಿನಗರ ಭಂಡಾರ ಬಸ್ತಿ ಶ್ರೀ ವಿಠ್ಠಲ ರುಕ್ಮಿಣಿ ಮಂದಿರದವರೆಗೂ ಮೆರವಣಿಗೆಯನ್ನ ತರಲಾಯಿತು. ಪಂಢರಪುರದ ಅಂಬಾದಾಸ್ ಕರಾಂಡೆ ಮಹಾರಾಜರಿವರಿಂದ ವಿಠ್ಠಲ ರುಕ್ಮಿಣಿ ದೇವರ ಮೂರ್ತಿ ಪ್ರಾಣ ಪ್ರತಿಷ್ಠಾಪನೆ ಹಾಗೂ ಕಳಸಾರೋಹಣ ಮತ್ತು ಕೀರ್ತನೆ ನಡೆಸಲಾಯಿತು. ದೇವಸ್ಥಾನವನ್ನ ಒಟ್ಟು ಮೂವತ್ತು ಲಕ್ಷ ವೆಚ್ಚದಲ್ಲಿ ನಿರ್ಮಿಸಲಾಗಿದೆ. ವಾರಕರಿ ಸಂತರು, ಮರಾಠ ಸಮಾಜದ ಭಕ್ತರು, ಚಂದೂನಗರ ಮತ್ತು ಭೂತನಾಳ ತಾಂಡಾದ ಸದ್ಭಕ್ತರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ಇನ್ನು ಇದೇ ಸಂದರ್ಭದಲ್ಲಿ ಅನ್ನ ಪ್ರಸಾದದ ವ್ಯವಸ್ಥೆಯೂ ಕೂಡ ಮಾಡಲಾಗಿತ್ತು.
घोरघोरधरेभ्यः सर्वेभ्यः सर्वसर्वेभ्यो नमस्ते अस्तु रुद्ररूपेभ्यः। तत्पुरुषाय विद्महे महादेवाय धीमहि तन्नो रुद्रः प्रचोदयात्। घोरघोरधरेभ्यः सर्वेभ्यः सर्वसर्वेभ्यो नमस्ते अस्तु रुद्ररूपेभ्यः। तत्पुरुषाय विद्महे महादेवाय धीमहि तन्नो रुद्रः प्रचोदयात्। ईशानः सर्वविद्यानाम् ईश्वरः सर्वभूतानां ब्रह्माधिपतिर्ब्रह्मणोऽधिपतिर्ब्रह्म शिवो मे अस्तु सदा शिवोम्।
ಪುನರಾಗಮನಾಯ ಚ. ಪ್ರತಿಷ್ಠಾಪನೆ ಹಲೋ. ಚಂದ್ರಾಂ ಹಿರಣ್ಮಯೀಂ ಲಕ್ಷ್ಮೀಂ ಜಾತವೇದೋ ಮಾವ ತಾಂ ಮಾವ ಜಾತವೇದೋ ಲಕ್ಷ್ಮೀಂ ನವಪಯಾಮಿನಿಂ ಯಸ್ಯಾಂ ಹಿರಣ್ಯವಿಂದೇಯಂ ನಾಮ ಸಂದರ್ಶಾನಾಂ ಅಶ್ವಪೂರ್ವಾಂ ಪ್ರಥಮಧ್ಯಾಮಸ್ತನಾಥ ಪ್ರಭುಣಿಂ ಇಯಂ ದೇವೀಂ ಉಪವಹೇ ಶ್ರೀಮಾಂ ದೇವೀ ಸುತಾಂ ತಾಂ ಗೋರ್ಜುತಾಂ ಹಿರಣ್ಯ ಪ್ರಾಕಾರಾಂ ಆರ್ದ್ರಾಂ ಮಿಲಂತಿ ಧೃತಾಂ ತರ್ಪಯಂತಿ ಪದ್ಮೈಜುವಾಂ ಪದ್ಮೋಣಂದಾಂ ಯೋಪವಹೇ ಶ್ರೀಂ ಚಂದ್ರಾಂ ಪ್ರಭಾಜಾಮಿ ಯಾಜಲಂ ಇಂದ್ರಿಯ ಲೋಕೆ ದೇವೀ ತಾಂ ರಾರಾ ತಾಂ ಲಕ್ಷ್ಮೀ ದೇವಿ ಪ್ರಭೋದಯ ಲಕ್ಷ್ಮೀ ತಸ್ಯ ಫಲಾಮಿತಪದಾನಂದ ವಾಯಾಂತರಾಯ ವಾಯ ಲಕ್ಷ್ಮೀ ಉಭಯತಮಾಂ ದೇವಕೀರ್ತಿಶ್ರವಣನಾಥ ಪ್ರಾಗರ್ಭೋದೋದರಾತೇಶ್ವರಮೃತಂ ದದಾತುನ ಕಿಂಚ ಸರ್ವಮಾಯ ಗಣೇಶನಾಥ ಗಂಧದ್ವಾರಾಂಧರಾದರ್ಶಾಮಿತ್ತಪುತಾಂಗರೇಣಿಮ ಈಶ್ವರೇಂದ್ರಭವದಾನಾಂತಾಂ ಯೋಪವಯಶ್ರೀಮ ಮನಸಕ್ಕ ಮನಾಸೋದಿಂ ವಾಚಸಕ್ಕಮಧೀಮಹೆ ಪಶೂನಾಂ ಮೈಗ್ರೈರೇ ರಾಮಜ ಕರ್ತಮೇನ ಪ್ರಜಾ ಶಮಣನಾಥ ಪ್ರಾಗರ್ಭೋದೋದರಾತೇಶ್ವರಮೃತಂ ದದಾತುನ ಕಿಂಚ ಸರ್ವಮಾಯ ಗಣೇಶನಾಥ ಗಂಧದ್ವಾರಾಂಧರಾದರ್ಶಾಮಿತ್ತಪುತಾಂಗರೇಣಿಮ ಈಶ್ವರೇಂದ್ರಭವದಾನಾಂತಾಂ ಯೋಪವಯಶ್ರೀಮ ಮನಸಕ್ಕ ಮನಾಸೋದಿಂ ವಾಚಸಕ್ಕಮಧೀಮಹೆ ಪಶೂನಾಂ
ಚಕ್ರಮೇ ಶ್ರೀರಾನಿದದೆ ಪದಂ ಚಮೋಣಮಧ್ಯಮಾಂಸಮೇ ಸ್ವಾಹ.
ಓಂ ಪರಾಯ ಪುರುಷತತ್ವಾತ್ಮನೇ ನಮಃ ಸ್ವಾಹ. ಓಂ ಪರಾಯ ವಿಶ್ವತತ್ವಾತ್ಮನೇ ನಮಃ ಸ್ವಾಹ. ಓಂ ಪರಾಯ ವಿದ್ಯತತ್ವಾತ್ಮನೇ ನಮಃ ಸ್ವಾಹ. ಓಂ ಓಂ ಪರಾಯ ಮನಸ್ತತ್ವಾತ್ಮನೇ ನಮಃ ಓಂ ಪರಾಯ ಶಬ್ದತತ್ವಾತ್ಮನೇ ನಮಃ ಸ್ವಾಹ. ಓಂ ಪರಾಯ ಸ್ಪರ್ಶತತ್ವ
ನಂದದ್ವಾರಾಂಧರಾಧರ್ಷಾಂ ನಿತ್ಯಪಟ್ಟಾಂ ಕರಿಶ್ರೀಮನ್ ಈಶ್ವರೇಂದ್ರಭೂತಾನಾಂ ತಾಮಿವೋಪವಯೇ ಶ್ರೀಂ ಸ್ವಾಹ.
ಸ್ವಾಹ.
ಪ್ರಿಯ ಭೂತಾಮಯಿ ಸಂಭವ ಕದಮ ಶ್ರೀಮವಾಸಯ ಮೇ ಕುಲೆ ಮಾತರಂ ಪದ್ಮಾವತಿ ಸ್ವಾಹ.
ನಿಜದೇವಿ ಮಾತರಂದ್ರಿಯಂ ವಾಸಯ ಮೇ ಕುಲೇ ಸ್ವಾಹ.
ಆಗ್ರಾಣ ಕರಣೆ ವೈದ್ಯ ಸುವರ್ಣಾಂ ಹೇಮಮಾಲಿನೀಂ ವಿಷ್ಣುಚಕ್ರಮೇ ಪದಂ ಸಮೂಲಮಧ್ಯಮಾಂತರೆ ಸ್ವಾಹ.
ಸ್ವಾಹ. ಸ್ವಾಹ.
ವಿಷ್ಣುಚಕ್ರಮೇ ಪದಂ ಸಮೂಲಮಧ್ಯಮಾಂ ಚಕ್ರಮೇ ಪದಂ ಸಮೂಲಮಧ್ಯಮಾಂತರೆ ಸ್ವಾಹ.
ಓಂ ಪರಾಯ ಮನುಷ್ಯತತ್ವಾತ್ಮನೇ ನಮಃ ಸ್ವಾಹ. ಓಂ ಪರಾಯ ವಿಶ್ವತತ್ವಾತ್ಮನೇ ನಮಃ ಸ್ವಾಹ. ಓಂ ಪರಾಯ ನಿತ್ಯತತ್ವಾತ್ಮನೇ ನಮಃ ಸ್ವಾಹ. ಓಂ ಓಂ ಪರಾಯ ಮನಸ್ತತ್ವಾತ್ಮನೇ ನಮಃ ಸ್ವಾಹ. ಓಂ ಪರಾಯ ಶಬ್ದತತ್ವಾತ್ಮನೇ ನಮಃ ಸ್ವಾಹ. ಓಂ ಪರಾಯ ಸ್ಪರ್ಶತತ್ವಾತ್ಮನೇ ನಮಃ ಸ್ವಾಹ. ಓಂ ಪರಾಯ ಓಂ ಪರಾಯ ಪ್ರಾಣತತ್ವಾತ್ಮನೇ ನಮಃ ಸ್ವಾಹ. ಓಂ ಪರಾಯ ಲಿಂಗತತ್ವಾತ್ಮನೇ ನಮಃ ಸ್ವಾಹ. ಓಂ ಪರಾಯ ಬೋಧಿತತ್ವಾತ್ಮನೇ ನಮಃ ಸ್ವಾಹ.
ಹಜರತ್ ಖಾನ್ ಬಾಬಾ ತಂತ್ರ ಮಂತ್ರದ ಪ್ರಸಿದ್ಧಿ ಪಡೆದ ಮಹಾಗುರುಗಳು. Vijayapura ನಗರದ ಶ್ರೇಷ್ಠ ಹೆಸರುವಾಸಿಯಾದ ಹಜರತ್ ಖಾನ್ ಬಾಬಾ ನಿಮ್ಮ ಪ್ರತಿಯೊಂದು ಸಮಸ್ಯೆಗಳ ಬಗ್ಗೆ ಖಾತ್ರಿ ಹಾಗೂ ಸಮಾಧಾನ ಪಡೆಯಿರಿ. ಹಜರತ್ ಖಾನ್ ಬಾಬಾ Vijayapura ನಗರದಲ್ಲಿ ಕಳೆದ ಇಪ್ಪತ್ತು ವರ್ಷಗಳಿಂದ ತಮ್ಮ ಸ್ವಂತ ಮನೆ ವಿಳಾಸದಲ್ಲಿದ್ದು ಸಾರ್ವಜನಿಕರ ವೈಯಕ್ತಿಕ ಸಮಸ್ಯೆ ದೋಷಗಳನ್ನ ಪರಿಹಾರ ಮಾಡುತ್ತಿದ್ದಾರೆ. ಹಜರತ್ ಖಾನ್ ಬಾಬಾ ಸಂತೋಷದ ಸುದ್ದಿ ಕೇಳಿ ಆನಂದ ಆಗಬಹುದು. ಇವರು ಪಿಶಾಚಿ ಮತ್ತು ಭೂತದ ಕಾಟ ಮಾಟ ಮಾಡಿದ್ದು ತೆಗೆಯುತ್ತಾರೆ ಮತ್ತು ಬಹಳ ಕಾಲ ಮಕ್ಕಳಾಗದಿದ್ದರೆ ಹಾಗೂ ದಮ್ಮು, ಹೊಟ್ಟೆ ನೋವು, ಹೆಣ್ಣು ಮಕ್ಕಳ ತೊಂದರೆಗಳು, ಕಾಮಣಿ, ಇಸುಬು ಇವರ ಔಷಧ ಹಾಗೂ ಮಂತ್ರಶಕ್ತಿ, ದಿವ್ಯ ಶಕ್ತಿಯಿಂದ ಹಜರತ್ ಖಾನ್ ಬಾಬಾ ಇವರು ಆರೋಗ್ಯ ಚಿಕಿತ್ಸೆ ನೀಡಿ ನಿಮ್ಮ ಕಷ್ಟ ನೋವುಗಳನ್ನ ದೂರ ಮಾಡಿಕೊಡುತ್ತಾರೆ. ನಿಮ್ಮ ಸಮಸ್ಯೆಗಳಾದ ಮನಸ್ಸಿನ ಇಚ್ಛೆ, ಪ್ರೇಮ ವಿವಾಹ ಸಮಸ್ಯೆ, ನೌಕರಿ ಸಮಸ್ಯೆ, ಪತಿ ಪತ್ನಿಯರ ಸಮಸ್ಯೆ, ಆಸ್ತಿ ವಿಚಾರ, ಮಾಟ ಮಂತ್ರದ ಬಗ್ಗೆ, ಆರೋಗ್ಯ ತೊಂದರೆ, ಗುಪ್ತ ರೋಗಗಳು, ಶತ್ರುಕಾಟ, ಉದ್ಯೋಗ ಸಮಸ್ಯೆ, ಗೃಹ ಸಮಸ್ಯೆ, ಕೋರ್ಟ್ ವಿಚಾರ, ಸಾಲಬಾಧೆ, ಧನ ಸಂಪತ್ತು ಪ್ರಾಪ್ತಿ ಬಗ್ಗೆ, ಸಂತಾನ ಪ್ರಾಪ್ತಿ ಬಗ್ಗೆ, ರೋಗಿಗೆ ಔಷಧ ನಾಟುವ ಬಗ್ಗೆ, ವಿವಾಹ ಸಮಸ್ಯೆ, ವಿದ್ಯೆ ಸೇರಿದಂತೆ ಈ ಎಲ್ಲಾ ಪ್ರತಿಯೊಂದು ಎ ಟು ಝಡ್ ಸಮಸ್ಯೆಗಳ ಬಗ್ಗೆ ಖಾತ್ರಿ ಹಾಗೂ ಸಮಾಧಾನ ಪಡೆಯಿರಿ. ಹಜರತ್ ಖಾನ್ ಬಾಬಾ ಕಳೆದ ಎರಡು ದಶಕಗಳಿಂದ ತಮ್ಮ ಸ್ವಂತ ಮನೆ ವಿಳಾಸದಲ್ಲಿದ್ದು ಸಾರ್ವಜನಿಕರ ವೈಯಕ್ತಿಕ ಸಮಸ್ಯೆ ದೋಷಗಳನ್ನ ಪರಿಹಾರ ಮಾಡುತ್ತಿದ್ದಾರೆ. ನಿಮ್ಮ ಸಮಸ್ಯೆಗಳ ಪರಿಹಾರಕ್ಕೆ ಕರೆ ಮಾಡಿ ಪರಿಹಾರ ಪಡೆದುಕೊಳ್ಳಬಹುದು. Mobile number double nine seven two one eight three eight four one. ಸ್ವಂತ ಮನೆ ವಿಳಾಸ Hazrat Khan Baba, Sainik School first gate bus stop, Ibrahim Roja back side, Horti plot, Rahim Nagar, Vijayapura.